ಸ್ನೇಹಿತರೆ ಗುಡ್ ಈವ್ನಿಂಗ್, ನಮಸ್ಕಾರ ಎಲ್ರಿಗೂ. ಕ್ಲಿಯರಾ ನೋಡ್ರಿ, ಗಮನಿಸ್ಕೊಡ್ರಿ, ಕ್ಲಿಯರ್ ಇದೆನಾ? ಸೊ ಸಾಮಾನ್ಯ ಕನ್ನಡದ ಪ್ರಮುಖ ವ್ಯಾಕರಣ ಮತ್ತು ಸಾಹಿತ್ಯದ ಪ್ರಶ್ನೋತ್ತರಗಳ ಚರ್ಚೆ ಇವತ್ತಿನ ದಿವಸ ನೋಡೋಣ ಬನ್ರಿ. ಸೊ ನಿನ್ನೆ ದಿವಸ ನಾವು ಜಾಗ್ರಫಿ ಕ್ವಶನ್ಸ್ ಅನ್ನ ಬಿಡಿಸ್ಕೊಂಡಿದ್ವಿ, ಯಾರು ಇನ್ನೂ ನೋಡಿಲ್ಲ ಅದನ್ನ ನೋಡ್ಕೊಡ್ರಿ. ಸೊ ಇವತ್ತು ಕನ್ನಡ ನೋಡೋಣ. ಮತ್ತೆ ನಾಳೆ ಏನಪ್ಪಾ ಅಂದ್ರೆ ಇನ್ನೊಂದು ವಿಷಯ, ಹಾ ಹಿಸ್ಟ್ರಿ, ಹಾ ಇತಿಹಾಸಕ್ಕೆ ಸಂಬಂಧಪಟ್ಟಂಗ ಹೇಳಿಕೆಗಳ ರೂಪದ ಪ್ರಮುಖ ಪ್ರಶ್ನೋತ್ತರಗಳನ್ನ ನಾಳೆ ದಿವಸ ನೋಡೋಣ. ಸೊ ಆಲ್ಟರ್ನೇಟ್ ಆಗಿ ಈ ತರ ನಾವು ಮಾಡ್ತಾ ಹೋಗೋಣ್ರಿ. H S T R G P S T R ಸಮಾಜ ವಿಜ್ಞಾನ ಬ್ಯಾಚ್ ಕೋರ್ಸ್ ಕೂಡ ಇದೆ. ಈವನ್ ಹೊಸದಾಗಿ ಮ್ಯಾಥ್ಸ್ ಅಂಡ್ ಸೈನ್ಸ್ ಕೂಡ ಸ್ಟಾರ್ಟ್ ಆಗದ. ಲೈವ್ ಕ್ಲಾಸ್ ಇದು, ಲೈವ್ ಅಂಡ್ ರೆಕಾರ್ಡೆಡ್ ಇರ್ತದ. ಅಪ್ ಟು ಎಕ್ಸಾಮ್ ವರೆಗೆ ಬ್ಯಾಚ್ ಕೋರ್ಸ್ ಇರ್ತದ, ಜಾಯಿನ್ ಆಗುವಂತರು ಜಾಯಿನ್ ಆಗ್ಬೋದು. P S T R batch course ಕೂಡ ಇದೆ. ಸೊ ಹೊಸದಾಗಿ ಟಿ ಇ ಟಿ ಬ್ಯಾಚ್ಗಳು ಆರಂಭಗೊಂಡದಾವ. ನೀವು ಒಂದು ಸ್ಪರ್ಧಾ ಕನಸು ಆಪ್ ಅನ್ನು ಡೌನ್ಲೋಡ್ ಮಾಡಿಕೊಂಡು ಈ ತರಗತಿಗಳನ್ನು ವೀಕ್ಷಿಸಬಹುದು. ಓಕೆ, ಸೊ ಕೆ ಆರ್ ಟಿ ಟಿಗೆ ಸಂಬಂಧಪಟ್ಟಂಗೆ ಗಣಿತ ವಿಜ್ಞಾನ ಮತ್ತು ಸಮಾಜ ವಿಜ್ಞಾನ ಎರಡು ಬ್ಯಾಚ್ಗಳನ್ನ ನೀವು ವೀಕ್ಷಿಸಬಹುದಾಗಿರ್ತದೆ. ಓಕೆ, ಕನ್ನಡ ವ್ಯಾಕರಣ ಮತ್ತು ಸಾಹಿತ್ಯದ ಸಮಗ್ರ ಬ್ಯಾಚ್ ಕೋರ್ಸು ಲೈವ್ ಕ್ಲಾಸಸ್ ನಡೀತಾ ಇರ್ತದೆ ಪ್ರತಿನಿತ್ಯ ಸಾಯಂಕಾಲ ಐದು ಗಂಟೆಗೆ. ಕನ್ನಡ ವ್ಯಾಕರಣ ಈಗ ನಡೀತಾ ಇದೆ. ಆ ನಂತರದಲ್ಲಿ ಸಾಹಿತ್ಯ ಕೂಡ ಇರ್ತದ, ಅದ್ರ ಜೊತೆಗೆ ಕಾವ್ಯ ಮೀಮಾಂಸೆ ಕೂಡ ನೋಡ್ತೀರಿ. ಹಂಡ್ರೆಡ್ ಪ್ಲಸ್ ತರಗತಿಗಳನ್ನ ನೀವಿಲ್ಲಿ ವೀಕ್ಷಿಸಬಹುದಾಗಿರ್ತದೆ. ಸೊ ಗಣರಾಜ್ಯೋತ್ಸವದ ನಿಮ್ಮ ಪ್ರಯುಕ್ತ ನಿಮ್ಮ ಸ್ಪರ್ಧಾ ಕನಸಿನಲ್ಲಿ ಡಿಸ್ಕೌಂಟ್ ರಿಯಾಯಿತಿ ಕೂಡ ಲಭ್ಯವಿರ್ತದೆ. ಸೊ ಆಕ್ಚುಲ್ ಪ್ರೈಸ್ ಏನೈತಿ ಇದಾಗಿರ್ತೈತಿ, ರೆಗ್ಯುಲರ್ ಪ್ರೈಸ್ ಇದು ನಿಮ್ಗೆ ಡಿಸ್ಕೌಂಟ್ ಆಗಿ ಇದಾಗಿರ್ತೈತಿ. ಸೊ ಈ ಡಿಸ್ಕೌಂಟ್ ಪ್ರೈಸ್ ಅಲ್ಲಿ ನೀವು ಜಾಯ್ನ್ ಆಗ್ಬೋದು. ಎಲ್ರಿಗೂ ನಮಸ್ಕಾರ ರೀ, welcome to the class. ಯಾರು ನಿಮ್ಮ ಸ್ನೇಹಿತರು ಇನ್ನೂ ಜಾಯ್ನ್ ಆಗಿಲ್ಲ ಅವರಿಗೆ ಲಿಂಕ್ ಅನ್ನು ಶೇರ್ ಮಾಡ್ರಪ್ಪ. ಮೊದಲೇ ಪ್ರಶ್ನೆ ಗಮನಿಸ್ಕೊಡ್ರಿ, ಸರಿಯಾದ ಶಬ್ದ ರೂಪ ಗುರುತಿಸ್ಕೋಬೇಕು. ಯಾವ್ದಾಗ್ತದ ನೋಡ್ರಿ. ರಾಮಕೃಷ್ಣ ಅವರ ಇನ್ನೂ ಇಲ್ಲ ಸ್ನೇಹಿತರೆ, ಮಾಡ್ಬೇಕು. ಗುಡ್ ಈವ್ನಿಂಗ್ ರೀ, ನಮಸ್ಕಾರ ಎಲ್ರಿಗೂ. ಸರಿಯಾದ ಶಬ್ದ ರೂಪ ಉತ್ಪ್ರೇಕ್ಷೆ. ಉತ್ಪ್ರೇಕ್ಷೆ ಆಪ್ಷನ್ ಬಿ ಅಂತ ಆಗ್ತದ. ಉತ್ಪ್ರೇಕ್ಷೆ ಸರಿಯಾದ ರೂಪ. ಉತ್ಪ್ರೇಕ್ಷ ಅಲಂಕಾರ ಅಂತ ನೋಡ್ತೀರಿ, ಅಲಂಕಾರಗಳಲ್ಲಿ ಉತ್ಪ್ರೇಕ್ಷ ಅಲಂಕಾರ ಅನ್ಕೊಂಡ್ ಬರುತ್ತೆ. ಏನು ಉತ್ಪ್ರೇಕ್ಷ ಅಲಂಕಾರ? ಆ ಏನಂದ್ರ ನೈಜವಾಗಿ ಇಲ್ಲದೆ ಇರುವಂತದನ್ನ ಇದೆ ಅಂತ ಕಲ್ಪಿಸ್ಕೊಂಡು ಹ್ಮ್ ಸಂತೋಷ, ಸಂಭ್ರಮ ಅಥವಾ ದುಃಖ, ಖೇದವನ್ನು ಹೊಂದುವಂಥದ್ದೇ ಉತ್ಪ್ರೇಕ್ಷ ಅಲಂಕಾರ. ಒಂದು ಉದಾಹರಣೆ ಹೇಳ್ಬೇಕಂದ್ರ, ಅಲ್ಲೊಂದು ಇಲ್ಲೊಂದು ಬರೆದು ಚೆಲ್ಲಿದ ಕಾಗದಗಳು ಎನ್ನಲು ತೇಲಾಡುತ್ತೇವೆ ತಿಳಿ ಮೋಡಗಳು ನೂರಾರು ಎನ್ನುವಂಥದ್ದು. ಓ ಎನ್ನಲು ಎನ್ನುವಂತಹ ಶಬ್ದಗಳು ಸಾಮಾನ್ಯವಾಗಿ ಉತ್ಪ್ರೇಕ್ಷ ಅಲಂಕಾರದಲ್ಲಿ ಕಂಡುಬರ್ತಾವ್ರಿ. Group C, G K and communication. Ranganath ಇದೆ ಅಲ್ರಿ ಸ್ನೇಹಿತರೆ, ಇದೇ ನೀವು ಜಾಯಿನ್ ಆಗ್ಬೋದು. ಹ್ಮ್ ಸೊ ಈ ನಂಬರ್ ಏನಿದೆಲ್ಲ ಕಾಲ್ ಮಾಡ್ರಿ, ನಿಮ್ಗೆ ಸಿಗುತ್ತೆ. ಸೊ ಹಾಗಾದ್ರೆ ನೆಕ್ಸ್ಟ್ ಪ್ರಶ್ನೆ ಗಮನಿಸ್ಕೊಳ್ರಿ, ಏನಂದ್ರ ನೋಡ್ರಿ, ವರ್ತಮಾನ ನ್ಯೂನ, ಭೂತ ನ್ಯೂನ, ಪಕ್ಷಾರ್ಥ ನ್ಯೂನ, ಭಾವಾರ್ಥ ನ್ಯೂನ, ನಾಲ್ಕು ಆಯ್ಕೆಗಳಿದಾವ. ಅವಳು ಕೆಲಸ ಮಾಡಿ ಮಾಡಿ ಸುಸ್ತಾದಳು. ಅವಳು ಕೆಲಸ ಮಾಡಿ ಮಾಡಿ ಸುಸ್ತಾದಳು ಎನ್ನುವಲ್ಲಿ ಮಾಡಿ ಮಾಡಿ ಅಂತಕ್ಕಂಥದ್ದು ಈ ಕೆಳಗಿನ ಯಾವ್ದ್ರಲ್ಲಿ ಬರ್ತದೆ? ಸೊ ಇವೇನ್ರಿ ಅಂದ್ರೆ ಸಾಪೇಕ್ಷ ಕ್ರಿಯಾಪದಗಳು. ಸಾಪೇಕ್ಷ ಕ್ರಿಯಾಪದಗಳಂದ್ರೆ ಅಪೂರ್ಣಗೊಂಡ ಕ್ರಿಯಾಪದಗಳು. ಈ ಕ್ರಿಯಾಪದಗಳು ತಮ್ಮ ಅರ್ಥ ಪೂರ್ತಿಗಾಗಿ ಮತ್ತೊಂದು ಪೂರ್ಣಾರ್ಥ ಕೊಡುವಂತ ಕ್ರಿಯಾಪದವನ್ನ ಬಯಸ್ತಾವ. ಸೊ ಹಂಗಾಗಿ ಇವುಗಳನ್ನ ಸಾಪೇಕ್ಷ ಕ್ರಿಯಾಪದಗಳು ಅಂತ ನೀವು ಕರೀರಿ. ಓಕೆ ಓಕೆ ಸೊ ಇಲ್ಲಿ ಇದು ಭೂತ ನ್ಯೂನ ಆಗ್ತದ. ಭೂತ ನ್ಯೂನ ಅಂತ ಬಂದ್ರೆ ಏನಾಗುತ್ತೆ? ಅದರದ ಸೂಚಕ ಈ ಮತ್ತು ದು ಆಗುತ್ತೆ. ಹೊಡೆದು ಹೊಡೆದು ಮಕ್ಕಳಿಗೆ ನೋವು ಮಾಡಬಾರ್ದು. ಅವಳು ಕೊರಗಿ ಕೊರಗಿ ಕೃಶವಾದ್ಲು, ಮಾಡಿ ಮಾಡಿ. ನೋಡ್ರಿ, ಈ ಕಾರ ಕೊನೆ ಕಂಡು ಬರ್ತಾ ಇದೆ. ವರ್ತಮಾನ ನ್ಯೂನ ಆಗಿದ್ರ ಉತ ಮತ್ತು ಉತ್ತ ಅಂತ ಬರುತ್ತೆ. ಅವನು ಊಟ ಮಾಡುತ್ತ ಮಲಗಿದನು, ಅವಳು ಊಟ ಮಾಡುತ್ತ ಮಲಗಿದಳು, ಮಾಡುತ್ತ ಮಾಡುತ್ತ. ಪಕ್ಷಾರ್ಥ ನ್ಯೂನ ಆದ್ರ ಅರ್ರೆ ಅಥವಾ ಧರೆ ಅಂತ ಬರುತ್ತ. ಹ ಚೆನ್ನಾಗಿ ಓದಿದರೆ ಉತ್ತಮ ಅಂಕ ಲಭಿಸುತ್ತದೆ, ಓದಿದರೆ, ಈ ಕೆಲಸ ಮಾಡಿದರೆ ನಿನಗೆ ಆ ಫಲಿತಾಂಶ ಲಭಿಸುತ್ತದೆ, ಮಾಡಿದರೆ. ಭಾವಾರ್ಥ ನ್ಯೂನ ಅಲು ಅಲಿಕೆ, ಅವನಿಗೆ ಚೆನ್ನಾಗಿ ಓದಲಿಕ್ಕೆ ಬರುತ್ತದೆ. ಹ ಅವ್ ಮಳೆ ಬರಲು ಕೆರೆ ತುಂಬಿತು, ಅಲು ಅಲಿಕೆ. ಇವೆಲ್ಲ ಪ್ರತ್ಯಯಗಳೇನಿದಾವಲ್ರಿ, ಇವಿಷ್ಟು ಆ ಕೃದಂತ ಅವ್ಯಯದೊಳಗೆ ಕಂಡು ಬರ್ತಾವ, ಕೃದಂತ ಅವ್ಯಯದೊಳಗೆ ಬರುವಂತವುಗಳೇ. ಇನ್ನೊಂದು ಯಾವ್ದು ಉಳಿತು? ನಿಷೇಧಾರ್ಥಕ ನ್ಯೂನ, ನಿಷೇಧ ನ್ಯೂನ. ನಿಷೇಧ ನ್ಯೂನ ಅಂತ ಬಂದಾಗ ಅದೇ ಅಂತ ಬರುತ್ತೆ. ಅವನು ಕೆಲಸ ಮಾಡದೆ ಮಲಗಿದನು, ಮಾಡದೆ, ಹೌದಾ? ಈ ರೀತಿ ನೀವು ಗುರುತಿಸ್ಕೋಬೇಕು ಅದನ್ನ. ಸೊ ಈ ರೀತಿ ಸಾಪೇಕ್ಷ ಕ್ರಿಯಾಪದದೊಳಗೆ ಐದು ವಿಧಗಳದಾವ. ಇನ್ ಇಲ್ಲಿ ನೋಡ್ರಿ, ಸರಿಯಾದ ಉತ್ತರ ಯಾವುದು? ಏನಾಗ್ತದ? ಸತ್ಪರಿಣಾಮ, ಸತ್ಪರಿಣಾಮ ಆಗತ್ತ. ಇದು ಅಲ್ಲ, ಸತ್ಪರಿಣಾಮ. ಸಿ ಸರಿ ಉತ್ತರ ನೋಡ್ರಿ. ಆಪ್ಷನ್ ಸಿ ಅಂತ ಯಾರು ಕೊಡ್ತೀರಿ, ನಿಮ್ಮ ಆಯ್ಕೆ ಸರಿಯಾಗೈತಿ, ಸರಿನಾ? ನೆಕ್ಸ್ಟ್ ನೋಡ್ರಿ, ಅವನು ಊಟವನ್ನು ಮಾಡಿಯಾನು. ಅಡಿಗೆಲ್ಲಿರುವಂತಹ ಕ್ರಿಯಾಪದ ಯಾವ್ದ್ರ ಕಂಡು ಬರುತ್ತೆ ನೋಡ್ರಿ. ಮಾಡಿಯಾನು, ಆತ ಊಟವನ್ನ ಮಾಡಬಹುದು, ಮಾಡ್ದೇನೆ ಇರಬಹುದು. ಕ್ರಿಯೆ ನಡೆಯುವಲ್ಲಿ ಸಂದೇಹ ಅಥವಾ ಸಂಶಯ ವ್ಯಕ್ತವಾಗ್ತಾ ಇದೆ. ಸೊ ಅದನ್ನ ಏನಂತ ಕರಿಬೇಕು? ಸಂಭವನಾರ್ಥಕ ಕ್ರಿಯಾಪದ ಅಂತ ಕರೀರಿ. ಅದಕ್ಕೆ ಇನ್ನೊಂದ್ ಹೆಸರು ಸಂದೇಹಾರ್ಥಕ ಕ್ರಿಯಾಪದ ಅಂತ ಕರೀರಿ, ಅಥವಾ ಅದನ್ನ ಸಂಶಯಾರ್ಥಕ ಕ್ರಿಯಾಪದ ಅಂತ ಕೂಡ ಬೇಕಾದ್ರೆ ಕರೀರಿ. ಸೊ ಮೇಲಿನ ಎಲ್ಲವೂ ಕೂಡ ಹೌದು, ಹೌದಾ? ಮಾಡಿಯನು, ಅವನು ಹಣ್ಣನ್ನು ತಿಂದಾನು. ನೋಡ್ರಿ ಇಲ್ಲಿ ಏನಾಗ್ತಾ ಇದೆ, ಕ್ರಿಯಾಪದದಲ್ಲಿ ಕ್ರಿಯೆ ನಡೆಯುವಲ್ಲಿ ಸಂಭವ ಕಂಡು ಬರ್ತಾ ಇದೆ. ಅದಾಗ್ಬಹುದು, ಆಗ್ದೇನೆ ಇರ್ಬೋದು, ಈ ತರ. ಓಕೆ, ಅವನು ಹಾಡನ್ನು ಹಾಡಿಯಾನು. ನಾನು ಹಣ್ಣನ್ನು ತಿಂದೇನು, ತಿಂದೇನು, ನಾ ತಿನ್ಬೋದು, ತಿಂದೇ ಇರ್ಬೋದು. ನೀವು ಪಾಠವನ್ನ ಕೇಳೀರಿ, ಕೇಳಿರಿ, ದೀರ್ಘ ಬರ್ತಾ ಇದೆ, ಕೇಳಿರಿ, ನೀವು ಪಾಠ ಕೇಳಿರಿ, ಆ ಕೇಳ್ರಿ. ಇದು ಏನಾಗತ್ತ? ಆಜ್ಞೆ ಅಂತ ಕಂಡು ಬರ್ತಾ ಇದೆ. ಇದನ್ನ ನೀವು ಕೇಳಿದ್ರೆ ವಿದ್ಯಾರ್ಥಕ. ಇದು ವಿದ್ಯಾರ್ಥಕ ಅಂದ್ರ ಆಜ್ಞೆ, ಅಪ್ಪಣೆ, ಹಾರೈಕೆ ಇವೆಲ್ಲ ಕಂಡು ಬಂದ್ರ ಕೇಳೀರಿ ಅಂದ್ರೆ ನೀವು ಕೇಳ್ಬೋದು, ಕೇಳದೇ ಇರ್ಬೋದು. ಏ ಒಳ್ಳ ಒಳ್ಳ ಅದನ್ನ ಹೇಳಕತ್ತಾರ ಅಂತ ಹೇಳಿ ಬಿಟ್ಟು ಹೋಗ್ಬೋದು, ಇಲ್ಲ ರಾತ್ರಿ ಆಗೈತೆ ಊಟ ಮಾಡೋಣ ಅಂತ ಹೋಗ್ಬೋದು. ಹೀಗ್ ಬಂದ್ರ ಇದೇನಾಗತ್ತ? ಸಂಭವನಾರ್ಥಕ ಕ್ರಿಯಾಪದ. ಓಕೆ, ಇಲ್ಲ ಎಕ್ಸಾಮ್ ಇಂಪಾರ್ಟೆಂಟ್ ಐತೆ ಅಂತ ಕೇಳಬಹುದು ಅಥವಾ ಕೇಳದನೆ ಇರಬಹುದು, ಸರಿನಾ? ಇದು ನೀವು ಗಮನಿಸ್ಕೊಳ್ರಿ. ನೆಕ್ಸ್ಟ್ ಬನ್ರಿ, ಸರಿಯಾದ ಶಬ್ದ ರೂಪ ಏನಾಗ್ತದ? ಏನಾಗ್ತದ ನೋಡ್ರಿ. ನಮಸ್ಕಾರ, ಮತ್ತೆ ಎಲ್ಲ ಜಾಯ್ನ್ ಆಗಿರಿ, welcome to the class ರೀ. ಪ್ರತ್ಯೇಕಿಸು, ಪ್ರತ್ಯೇಕಿಸು ಆಪ್ಷನ್ ಎ ಆಗ್ತದ. ಪ್ರತ್ಯೇಕಿಸು, ಪ್ರತ್ಯೇಕಿಸು ಅಂತ ಕಂಡು ಬಂದಾಗ ಮತ್ತೊಂದು ಕ್ವಶನ್ ನಾನು ನೆನಪಾಯ್ತು ನೋಡ್ರಿ. ಸಹಜ ಧಾತು, ಸಾಧಿತ ಧಾತು, ಪ್ರೇರಣಾರ್ಥಕ ಧಾತು, ಮೇಲಿನ ಎಲ್ಲ. ಗುಡಿಸು ಎಂಬುದು ಡ್ಯಾಶ್. ಗುಡಿಸು ಎಂತದಾಗ್ತದ್ರಿ? ಗುಡಿಸು ಏನಾಗ್ತದ? ಗುಡಿಸು ಏನಾಗ್ತದ? ಎ ಕೊಡಾಕತ್ತೀರಿ, ಕೆಲವ್ರು ಬಿ ಕೊಡಾಕತ್ತೀರಿ. ನೋಡ್ರಿ ನೋಡ್ರಿ ಗಮನಿಸ್ಕೊಡ್ರಿ. ಗುಡಿಸು ಏನಾಗ್ತತಿ?
ಗುಡಿಸು ಏನಾಗ್ತತಿ? ಗುಡಿಸು, ಅರಸು, ಬಳಸು ಇವೆಲ್ಲವುಗಳು ಹುಟ್ಟುತ್ತಾನೆ ಅಂದ್ರೆ ಮೂಲದಲ್ಲಿ ಇಸು ಪ್ರತ್ಯಯ ಹಚ್ಕೊಂಡ್ ಬಂದಿರ್ತಾವ ಸಹಜ ಧಾತುಗಳು, ಅಥವಾ ಇವುಗಳನ್ನ ಮೂಲ ಧಾತು ಅಂತ ಕೂಡ ಕರೀರಿ. ಮೂಲ ಧಾತು ಇಸು ಪ್ರತ್ಯಯ ಸೇರಿದ ಮಾತ್ರಕ್ಕೆ ಅವು ಸಾಧಿತ ಆಗೋದಿಲ್ಲ, ಅವೇನಾಗ್ತಾ ಇದಾವ ಮೂಲದಲ್ಲೇ ಹುಟ್ಟತಾನೆ ಇಸು ಪ್ರತ್ಯಯ ಹಚ್ಕೊಂಡ್ ಬಂದವ, ಸರಿನಾ? ಹಾಗಾದ್ರೆ ಆ ಇದನ್ ಗಮನಿಸ್ಕೊಡ್ರಿ. ರಕ್ಷಿಸು, ರಕ್ಷಿಸು ಎಂಬುದು ಎಂತ ಧಾತು ಆಗ್ತದ್ರಿ? ರಕ್ಷಿಸು. ಒಂದೊಂದ್ಸಲ ಕ್ಲಾಸ್ ಕೇಳ್ತಾನೆ ಮಲ್ಕ್ ಬಿಟ್ಟಿರ್ತೀರಿ ಲೋಕಾಪುರ ಅವರು. ಏನ್ ಮಾಡಿದ್ರಿ ಮಾಸ್ತರ್ ಹತ್ತು ಗಂಟೆ ಮೇಲೆ ತಗೊಳಕತ್ತ ನಂಗ ಆಗತ್ತದ, ಸರಿನಾ? ಸೊ ರಕ್ಷಿಸು ಏನಾಗತ್ತ? ರಕ್ಷಣೆ. ಹೀಗ್ ಕೊಟ್ಟಾಗ ನೀವ್ ಏನ್ ಮಾಡ್ತೀರಿ ಅಂದ್ರ ಕೊಟ್ಟ ಪದವನ್ನ ಬಿಡಿಸ್ರಿ ಸ್ನೇಹಿತರೆ. ಬಿಡಿಸಿದಾಗ ಅದು ನಾಮ ಪ್ರಕೃತಿ ಆಯ್ತು, ಧಾತು ಆಯ್ತು ಅಥವಾ ಅನುಕರಣ ಆಯ್ತು ಗುರುತಿಸ್ಕೋಬೇಕು. ರಕ್ಷಣೆ ಅದಕ್ಕಿಸು. ಇಲ್ಲಿ ರಕ್ಷಣೆ ಅನ್ನೋದು ಏನಪ್ಪಾ ಅಂದ್ರ ಸಂಸ್ಕೃತ ಶಬ್ದ, ನಾಮ ಪ್ರಕೃತಿ ಆಗೈತಿ, ಹಾಗಾಗಿ ಇದು ಸಾಧಿತ ಧಾತು. ಸಾಧಿತ ಧಾತು ಗೊತ್ತಲ್ಲ ನಿಮಗ, ಏನಂತಂದ್ರ ನಾಮ ಪ್ರಕೃತಿ ಮತ್ತು ಅನುಕರಣ ಅವ್ಯಯ. ಓಕೆ, ನಾಮ ಪ್ರಕೃತಿ ಆಗ್ಲಿ ಅನುಕರಣ ಅವ್ಯಯಗಳ ಮೇಲೆ ಇಸು ಪ್ರತ್ಯಯ ಹಚ್ಚಿದ್ರ ಸಾಧಿತ ಅಥವಾ ಪ್ರತ್ಯಯಾಂತ ಧಾತು. ಅದೇ ನೀವು ಧಾತು ಮೇಲೆ ಇಸು ಪ್ರತ್ಯಯ ಹಸ್ತಿರಿ ಅಂದ್ರ ಪ್ರೇರಣಾರ್ಥಕ ಧಾತು. ಉದಾಹರಣೆಗೆ ಮಾಡಿಸು, ಮಾಡು ಅದಕ್ ಇಸು ಬಂತಿಲ್ಲಿ, ಇದನ್ನ ಗುರ್ತಿಸ್ಕೊಡ್ರಿ. ಮಾಡು ಅನ್ನೋದು ಧಾತು ಆಗೈತಿ, ಕ್ರಿಯೆ ಸೂಚಿಸ್ತಾ ಇರುವಂತದ್ದಾಗೈತಿ, ಇದು ಪ್ರೇರಣಾರ್ಥಕ ಧಾತು ಆಗ್ತದ, ಸಾಧಿತ ಅಲ್ಲ. ಓಕೆ, ಸೊ ನೆಕ್ಸ್ಟ್ ಬನ್ರಿ, ಇದನ್ನ ಗಮನಿಸ್ಕೊಡ್ರಿ. ಇದೇನಾಗ್ತದ ನೋಡ್ರಿ, ಮಾನವನ ಪ್ರವಾಸ ಮತ್ತು ಸಾಹಸ ಪ್ರವೃತ್ತಿಗಳು ಕಾಡನ್ನು ನಾಶ ಮಾಡುವ ಮೂಲಕ ಜೈವಿಕ ಜಗತ್ತಿನ ಏರುಪೇರುಗಳಿಗೆ ಕಾರಣವಾಗುತ್ತಿವೆ ಅಂದ್ಕೊಳ್ಳಾಗದೆ. ಜೈವಿಕ ಜಗತ್ತಿನ ಏರುಪೇರುಗಳಿಗೆ ಕಾರಣ. ಓಕೆ, ಸುಮಾರು ಜನ ಡಿ ಕೊಡಾಕತ್ತೀರಿ. ಆ ಪ್ರವೃತ್ತಿ, ಪ್ರವೃತ್ತಿ ಹ್ಮ್ ಸುಧಾರಣೆ ಬೇಕಿಲ್ಲ, ಕರೆಕ್ಟ್ ಐತಿ. ಪ್ರವೃತ್ತಿ ಹಾ ಸುಧಾರಣೆ ಬೇಕಾಗಿಲ್ಲ. ಸರಿ, ಇದನ್ನ ಗಮನಿಸ್ಕೊಡ್ರಿ. ಪ್ರವೃತ್ತಿ ಡ್ಯಾಶ್ ವ್ಯಂಜನಗಳಿವೆ. ಹಂಗಾರೆ ಪ್ರವೃತ್ತಿ ಅಂದ್ರದಾಗ ಎಷ್ಟು ವ್ಯಂಜನಗಳದಾವ್ರಿಪ್ಪ? ನಿಮ್ಮ ಆಯ್ಕೆಗಳು ನಾಲ್ಕು, ಐದು, ಆರು, ಏಳು. ಪ್ರವೃತ್ತಿ ಅನ್ನೋದ್ರೊಳಗೆ ಎಷ್ಟು ವ್ಯಂಜನಗಳದಾವ? ಸುಮಾರು ಉತ್ತರಗಳು ಐದು ಬರಾಕತ್ವ ಈ ಸಲ. ಮುಂಚೆ ನಾಲ್ಕಿತ್ತು, ಈಗ ಐದು ಆಯ್ತು, ಕೆಲವರೆಲ್ಲೋ ಆರು ಕೂಡ ಕೊಡಕತ್ತೀರಿ. ಸೊ ಹೀಗ್ ಕೊಟ್ಟಾಗ ಏನ್ ಮಾಡ್ತೀರಿ?
ಅಕ್ಷರಗಳೆಷ್ಟಿದಾವ ಅಷ್ಟೇ ಸ್ವರಗಳಿರ್ತಾವ. ಅಕ್ಷರಗಳು ಎಷ್ಟು ಕಾಣ್ತಾವೋ ಅಷ್ಟೇ ಸ್ವರಗಳಿರ್ತಾವ. ಬಟ್ ಇಲ್ಲಿ ವ್ಯಂಜನ ಕೇಳ್ಯಾನಲ್ಲ, ವ್ಯಂಜನ ಕೇಳಿದಾಗ ನೀವು ಗುರುತಿಸ್ಕೋಬಹುದು ಈಸಿಯಾಗಿ. ಈಗ ಪದೊಳಗ ರ ಐತಿ, ಎರಡ್ ಆಯ್ತಾ, ವ ಮೂರ್ ಆಯ್ತಾ, ಇದ್ರೊಳಗ ಎರಡ್ ಐತಿ, ಐದ್ ಆದು, ಐದು ವ್ಯಂಜನ ಅದಾವ ಅಂತ ನೀವು ಈಸಿಯಾಗಿ ಗುರುತಿಸ್ಕೋಬಹುದು. ಇದು ನಿಮ್ಗೆ ಗೊತ್ತಾಗ್ಲಿಲ್ಲ ಅಂತಂದ್ರ ಕಾಗುಣಿತಾಕ್ಷರಗಳನ್ನ ಬಿಡಿಸ್ಕೊಡ್ರಿ. ಪದೊಳಗ ರ ಕಾರ ಮತ್ತು ಅ ಸ್ವರ, ವದೊಳಗ ರು ಸ್ವರ, ಆಮೇಲೆ ತದೊಳಗ ಇನ್ನೊಂದು ತ ವ್ಯಂಜನ ಮತ್ತು ಈ ಸ್ವರ ಐತಿ. ಓಕೆ, ಇಲ್ಲಿ ನೀವು ಗುರುತಿಸ್ಕೋಬೇಕು ಏನಂದ್ರ ಪ, ರ, ವ, ತ ಮತ್ತು ತ. ಒಂದು, ಎರಡು, ಮೂರು, ನಾಲ್ಕು, ಐದು, ಐದು ವ್ಯಂಜನಗಳದಾವ. ಸ್ವರಗಳು ಕೇಳಿದ್ರ ಎಷ್ಟು ಅಕ್ಷರ ಐತಿ ಅಷ್ಟ ಸ್ವರಗಳಿರ್ತಾವ. ಮೂರ್ ಅಕ್ಷರ ಮೂರೇ ಸ್ವರ, ಒಂದು, ಎರಡು, ಮೂರು, ಹೌದಾ? ಒಂದು, ಎರಡು, ಮೂರು ಸ್ವರಗಳನ್ನ ನೀವು ಕಾಣ್ತೀರಿ. ಸೊ ಇವುಗಳು ಇವುಗಳ ಬಗ್ಗೆನೂ ಕೂಡ ನಿಮ್ಗೆ ಗೊತ್ತಿರ್ಬೇಕು, ಈ ತರ ಕೇಳ್ತಾ ಇರ್ತಾನ. ಓಕೆ, ಸರಿ, ಇನ್ನೂ ಒಂದು ಕೇಳ್ಬೋದು ಹಿಂಗ ಪದಗಳನ್ನು ಕೊಟ್ಟು ಹೆಂಗ. ಓಕೆ, ಇಲ್ಲಿ ಗಮನಿಸ್ಕೊಡ್ರಿ. ಆ ಮೂರು, ನಾಲ್ಕು, ಐದು, ಆರು. ಹಂಗಾರ ಈ ಪ್ರವೃತ್ತಿ ಅನ್ನೋದ್ರಾಗ ಡ್ಯಾಶ್ ಏನಂತ ಹೇಳ್ತೀರಿ, ಮಾತ್ರೆಗಳು ಕಂಡು ಬರ್ತಾವ. ಎಷ್ಟು ಮಾತ್ರೆಗಳದಾವ ನೋಡ್ರಿ ಇದ್ರೊಳಗ? ಪ್ರವೃತ್ತಿ ಒಳಗ ಪ್ರವೃತ್ತಿ ಒಳಗ ಎಷ್ಟು ಮಾತ್ರೆಗಳದಾವ? ಪ್ರವೃತ್ತಿ ಎಷ್ಟು ಮಾತ್ರೆಗಳದಾವ? ಪ್ರ ಇದ್ರೊಳಗ ಏನಿದೆ? ಲಘು, ಒತ್ತಾಕ್ಷರ ಹಿಂದಿನ ಅಕ್ಷರ ಗುರು, ಇದು ಲಘು ಆಗತ್ತೆ. ಹೌದಾ? ಒಂದು, ಎರಡು, ಮೂರು, ನಾಲ್ಕು. ಹಂಗಾರೆ ಎಷ್ಟು ಮಾತ್ರೆಗಳು ಕಂಡು ಬಂದ್ವ? ನಾಲ್ಕೈ ಮಾತ್ರೆಗಳು ಕಂಡು ಬಂದ್ವು. ನಾಲ್ಕು ಅದಾವ್ರಿ. ಕೆಲವರು ಆರು ಕೊಡಕತ್ತೀರಿ, ಕೆಲವರು ಮೂರು ಕೊಡಕತ್ತೀರಿ, ನಾಲ್ಕು ಅದಾವ. ಇದು ರೂ ಖಾರ ಐತಿಲ್ಲ, ರು ಅನ್ನೋದು ಸ್ವರ, ಇದು ಒತ್ತಾಕ್ಷರ ಅಂತ ನೀವು ಗುರುತಿಸ್ಕೋಬಾರ್ದು. ಹಂಗಾಗಿ ಇದು ಲಘುನೇ ಆಗ್ತತಿ. ಆಮೇಲೆ ಒತ್ತಾಕ್ಷರ ಹಿಂದಿನ ಅಕ್ಷರ ಇದಾಗ್ತದಲ್ಲ, ಇದು ಗುರು ಆಗ್ತತಿ, ಇದು ಲಘುನೇ ಆಗ್ತತಿ. ಒತ್ತಾಕ್ಷರ ಇದ್ರು ರಸಸ್ವರ ಐತಿ. ರಸಸ್ವರ ದೀರ್ಘ ಸ್ವರಗಳ ಆಧಾರದ ಮೇಲೆ ಲಘು ಗುರುಗಳನ್ನ ನೀವು ಮುಖ್ಯವಾಗಿ ಗುರುತಿಸ್ಕೊಂತ ಬರ್ಬೇಕು. ತಿಳಿತಾ ಇದು? ಈಗೆಲ್ಲ ನೀವು ಗುರುತಿಸ್ಕೋಬೇಕು. ಸರಿ, ಮಧ್ಯ ಗುರುಳ್ಳ ಗಣ ಯಾವುದು? ಮಧ್ಯ ಗುರುಳ ಗಣ ಯಾವುದು? ಇದು ಮಧ್ಯ ಗುರುಳ ಗಣ ಕಂಡು ಬರತತಿ. ಅಕ್ಷರ ಗಣದಲ್ಲಿ ಮಧ್ಯ ಗುರು ಗುರು ಉಳ್ಳಂತ ಗಣವನ್ನ ಏನು ಕರಿತೀರಿ ನೀವು? ಲೋಕಾಪುರ ಪ್ರನ ಅದು. ಪ್ರ ಆಗಿದ್ರು ಕೂಡ ಒತ್ತಕ್ಷರ ಐತಂದ್ರ ರಸಸ್ವರ ಅ ಐತಲ್ಲಿ, ಅ ಬಂದ್ರ ನೀವು ಲಘು ಆಗ್ತಿರಿಲ್ಲ. ಅ ಲಘು, ರು ಲಘು, ಇನ್ನು ಲಘುನೇ ಆಗಿರ್ತತಿ. ಹಿಂಗದು. ಪ್ರ ಅಂದ್ರೆ ಲಘು ಆಗಂಗಿಲ್ಲ, ಗುರು ಆಗ್ತದ. ಪ್ರ ದೀರ್ಘ ಸ್ವರ ಬಂತು ಗುರು, ಪ್ರ ಲಘು. ಇದು ಜ ಗಣ ಆಗ್ತದ ನೋಡ್ರಿ. ಜ ಗಣ ಮಧ್ಯ ಗುರುಳ್ಳ ಗಣ ಬಂದ್ರ. ಕಾರಣ ಒಂದೇ ಯಾವ ಸಂಧಿ ರೀಪ? ಕಾರಣ ಒಂದೇ ಯಾವ ಸಂಧಿ?
ಡೈಲಿ ಒನ್ ಟಾಪಿಕ್, ಓಕೆ ಮಾಡನ್ರಿ. ಹಾ, ಕೃಷಿಯವರ ಸೂತ್ರ ಹಾಕಿದ್ರ ನೋಡ್ರಿ, ಗುರು ಲಘು ಮೂರಿರೆ ಮನಗಣ, ಗುರು ಲಘು ಮೊದಲಲ್ಲಿ ಬರಲು ಭಯಗಣ ಮೆಂಬರ್. ಹಾ, ಇಲ್ಲಿ ಕಾರಣ ಒಂದೇ ಅಂತ ಹೆಂಗ್ ಬಿಡಿಸ್ತೀರಿಪ್ಪ? ಕಾರಣ ಅದಕ್ಕೆ ಒಂದೇ. ಕಾರಣ ಬಂದಾಗ ಪೂರ್ವ ಪದದ ಕೊನೆಗೆ ಅಸ್ವರ, ಉತ್ತರ ಪದದ ಆದಿಲಿ ಓ ಬಂತು. ಇಲ್ಲಿ ಕೂಡ ಏನ್ ಬಂತು? ವಕಾರ ಬಂದತಿ, ವಕಾರ ಬಂದತಿ ಇಲ್ಲಿ. ಸೊ ಏನಂತ ಹೇಳ್ತೀರಿ? ಏನಂತ ಹೇಳ್ತೀರಿ? ಆಗಮ ಆಗ್ತತಿ. ಎಂತಹ ಆಗಮ ಇದು? ವಕಾರಾಗಮ ಇದು, ವಕಾರಾಗಮ ಸಂಧಿ ಇದು. ಹ್ಮ್, ವಕಾರಾಗಮ ಸಂಧಿ. ಕ್ವಶನ್ ಬರ್ ಕಳಿಸಿರ? ಚೆಕ್ ಮಾಡಿಲ್ಲ ದೀಪಕ ಮೇಡಮ್, ನೋಡ್ತೇನ್ರಿ, ನಾಳೆ ಬಿಡಿಸೋಣ ಅಂತ. ಆಗಮ ಸಂಧಿ ವಕಾರಾಗಮ ಸಂಧಿ ಆಗ್ತದ, ಗೊತ್ತಿರ್ಲಿ, ವಕಾರಾಗಮ, ಸರಿನಾ? ಓಕೆ, ನೆಕ್ಸ್ಟ್ ನೋಡ್ರಿ. ಓಕೆ, ಗುಂಪಿಗೆ ಸೇರದ ಶಬ್ದ ಡ್ಯಾಶ್. ಇದ್ರೊಳಗೆ ಯಾವ್ದು ಗುಂಪಿಗೆ ಸೇರಂಗಿಲ್ರಿ? ಗುಂಪಿಗೆ ಯಾವ್ದು ಸೇರಂಗಿಲ್ಲ? ಗಮನಿಸ್ಕೊಡ್ರಿ, ಸೂಕ್ಷ್ಮ ಗಮನಿಸ್ಕೋಬೇಕು. ಕೆಲವರು ಡಿ ಕೊಡಕತ್ತೀರಿ ಯಾವ್ದು ಇಲ್ಲ ಅಂತೇಳಿ. ಗುಂಪಿಗೆ ಸೇರೋದು ಒಂದ್ ಐತಿ ಅದ್ರೊಳಗ. ಆಗಮ ಸಂಧಿ ಅಂತ ಬಂದಾಗ ಅದ್ರೊಳಗ ನಾವು ಎರಡು ವಿಧ ಗಮನಿಸ್ಕೊಂತೀರಿ. ಯ ಎನ್ನುವಂತ ವ್ಯಂಜನ ಹೊಸದಾಗಿ ಬಂದ್ರ ಯಕಾರಾಗಮ ಆಗ್ತತದು, ಯಕಾರಾಗಮ. ವ ಬಂದ್ರ ವಕಾರಾಗಮ ಆಗ್ತತಿ. ಇಲ್ಲಿ ನೀವು ಮೇಲ್ ನೋಡ್ತಾ ಇರೋದು ಯಾವ್ದ್ರಿ? ವಕಾರಾದೇಶ. ವಕಾರಾದೇಶ ಎದ್ರೊಳಗ್ ಬಂತು? ಆದೇಶ ಸಂಧಿ ಒಳಗ್ ಬಂತು. ಇದು ಗುಂಪಿಗೆ ಸೇರದ್ದು. ಆದೇಶ ಸಂಧಿ ಒಳಗ್ ನೀವು ಮೂರ್ ವಿಧ ಗಮನಿಸ್ಕೊಂತೀರಿ. ಏನಪ್ಪಾ ಅಂದ್ರ ಗದಬಾದೇಶ ಸಂಧಿ, ಗದಬಾದೇಶ ಸಂಧಿ, ಎರಡನೇದಾಗಿ ವಕಾರಾದೇಶ, ಮೂರನೇದು ಚ ಚ ಚಕಾರಾದೇಶ. ಹಿಂಗೆ ಆದೇಶ ಸಂಧಿ ಒಳಗ್ ಮತ್ತೆ ಮೂರ್ ವಿಧ ಗಮನಿಸ್ಕೊಂತೀರಿ ನೀವು. ಅರ್ಥ ಆಯ್ತು? ಸೊ ಸೂಕ್ಷ್ಮವಾಗಿ ನಾವ್ ಯಾವಾಗ್ಲೂ ಏನಂತ ಕ್ವಶನ್ ಕೊಟ್ಟಾಗ ಗಡಿಬಿಡಿ ಮಾಡಬಾರ್ದು, ನೋಡ್ಕೋಬೇಕು, ಓದ್ಕೋಬೇಕು, ಆಮೇಲೆ ಉತ್ತರಿಸ್ಬೇಕು. ಇಲ್ಲ ಅಂದ್ರ ಒಂದ್ ಅಂಕ ಕೈ ಬಿಟ್ಟು ಹೋಗ್ತೈತಿ. ಒರೆ ಹಚ್ಚಿ ನೋಡ್ಬೇಕು, ಹೌದಾ? ಹಂಗಾರೆ ಈ ಒರೆ ಹಚ್ಚು ಎನ್ನುವಂತ ನುಡಿಗಟ್ಟಿನ ಅರ್ಥ ಏನು? ಶಿವ ಹಂಗಲ್ಲ, ಸ್ವರ ವ್ಯಂಜನ ಆಗೋದಂತಲ್ಲ, ವಕಾರಾದೇಶ ಸಂಧಿ ಆದೇಶದೊಳಗೆ ಬರ್ತದೆ. ವಕಾರಾಗಮ ಆಗಮ ಅಂತ ಐತಲ್ಲ, ಹಂಗೆ ಅದು.
ವಕಾರಾಗಮ ವ್ಯಂಜನ ಸಂಧಿನೂ ಆಗತ್ತೆ ಅಲ್ಲ, ಸ್ವರ ಸಂಧಿ ಒಳಗೆ ಬರ್ತದ ಅದು. ನನಕೋರೆ ವಕಾರಾಗಮ ಆಗಮ ಸಂಧಿ ಒಳಗೆ ಬರ್ತದ. ಹ್ಮ್ ಹೊರೆ ಹಚ್ಚಿ ನೋಡೋದು ಅಂದ್ರೆ ಪರೀಕ್ಷಿಸಿ ನೋಡು, ಪರೀಕ್ಷಿಸಿ ನೋಡ್ರಿ ಬೇಕಾದ್ರೆ, ಹೊರೆ ಹಚ್ಚಿ ನೋಡ್ರಿ. ಹಾ, ವಕಾರಾಗಮನ ವಕಾರಾದೇಶನು ಆ ರೀತಿ ಗಮನಿಸ್ಕೊಡ್ರಿ. ಒಂದು ಸಾಹಿತ್ಯದ ಪ್ರಶ್ನೆ ಐತಿ, ಪಂಚಮ ನಾಟಕ ಯಾರ್ದಾಗಿರ್ತೈತಿ? ಸಿದ್ಲಿಂಗಯ್ಯನವರು, ಪಿ ಲಂಕೇಶ್ ಅವರು, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು, ರಂಶ್ರೀ ಮುಗುಳಿ ಅವರು. ನೋಡ್ರಿ, ಡಾಕ್ಟರ್ ಸಿದ್ಲಿಂಗಯ್ಯನವರು ಆ ಆ ದಲಿತ ಕವಿ ಅಂತನ ಪ್ರಸಿದ್ಧರಾಗಿರ್ತಾರ. ಅವ್ರದ್ದು ಮೂರು ನಾಟಕಗಳು ಬರ್ತಾವ. ಪಂಚಮ ಒಂದು, ಆಮೇಲೆ ನೆಲಸಮ, ಆಮೇಲೆ ಏಕಲವ್ಯ. ಏಕಲವ್ಯ ಏಕಲವ್ಯನ ಕುರಿತಾಗಿ ನಾವು ಮುಖ್ಯವಾಗಿ ಮೂರು ಜನ ಕವಿಗಳನ್ನ ಗಮನಿಸ್ಕೊಂತೀರಿ. ಒಂದು ಸಿದ್ಲಿಂಗನವರು ಏಕಲವ್ಯನ ಕುರಿತಾಗಿರುವಂತಹ ನಾಟಕ ಬರ್ದಾರ ಏಕಲವ್ಯನ. ಇನ್ನೊಂದು ಹೆಬ್ಬೆರಳು ಅಂತ ಅನ್ನುವಂತ ನಾಟಕ ಬರುತ್ತೆ, ಹೆಬ್ಬೆರಳು. ಹೆಬ್ಬೆರಳು ಎನ್ನುವಂತ ಕೃತಿಯನ್ನು ಬರೆದಂಥದ್ದು ನಮ್ಮ ಯಾರಾಗಿರ್ತಾರ? ಗೋವಿಂದ ಪೈ ಆಗಿರ್ತಾರೆ. ಗೋವಿಂದ ಪೈ ಇದು ಏಕಲವ್ಯನ ಕುರಿತಾಗಿರುವ ನಾಟಕ. ಇನ್ನೊಂದು ಬೆರಳಿಗೆ ಕೊರಳ್, ಬೆರಳಿಗೆ ಕೊರಳ್ ಎನ್ನುವಂತ ನಾಟಕ ಇದು ನಮ್ಮ ಕುವೆಂಪು ಅವ್ರು ಬರೆದಿರ್ತಾರ. ಈ ನಾಟಕ ಕೂಡ ಕೂಡ ಏನ್ರಿ ಏಕಲವ್ಯನ ಕುರಿತಾಗಿನ ಐತಿ. ಓಕೆ, ಇನ್ನ ಸಿದ್ಧಲಿಂಗನವ್ರು ಅಂತ ಬಂದಾಗ ಗ್ರಾಮ ದೇವತೆಗಳು ಅಂತಕ್ಕಂಥದ್ದು, ಆ ಆಮೇಲೆ ಪಂಚಮ ನೆಲಸಮ ಏಕಲವ್ಯ ಮತ್ತು ಊರು ಕೇರಿ ಅಂತಕ್ಕಂಥದ್ದು ವಿಶಿಷ್ಟ ರೀತಿಯ ಆತ್ಮಕಥನ, ಇವೆಲ್ಲ ಅವ್ರವೇ ಮುಖ್ಯವಾಗಿರುವಂತ ಕೃತಿಗಳಾಗಿರ್ತವೆ. ಹ್ಮ್ ಪಿ ಲಂಕೇಶು ಹುಳಿ ಮಾವಿನ ಮರ ಆತ್ಮಕಥನ ಮತ್ತು ಕಲ್ಲು ಕರಗುವ ಸಮಯ ಕೇಂದ್ರ ಸಾಹಿತ್ಯ ವಿಜಯದ ಕೃತಿ. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್, ಮಾಸ್ತಿ ಕನ್ನಡದ ಆಸ್ತಿ, ಜ್ಞಾನಪೀಠ ಪ್ರಶಸ್ತಿ ವಿಜೇತರು ಅಂತ ನೋಡ್ತಾ ಬರ್ತೀರಿ. ಸಣ್ಣ ಕಥೆಗಳ ಜನಕ ಆಗಿರ್ತಾರೆ ಇವರು. ಕನ್ನಡದಲ್ಲಿ ಮೊದಲು ಸರಳ ರಗಳೆ ರಚನೆ ಮಾಡಿದಂಥದ್ದು ಇವರೇ. ಸ್ಥಳಗಳ ಹೆಸರುಗಳು ಅನ್ನುವಂತ ಪದ್ಯ, ಅರುಣ ಕವನ ಸಂಕಲನ. ರಂಶ್ರೀ ಮುಗುಳಿ ಕೂಡ ಕನ್ನಡ ಸಾಹಿತ್ಯ ಚರಿತ್ರೆ ಎನ್ನುವಂತ ಕೃತಿಗೆ ಕೇಂದ್ರ ಸಾಹಿತ್ಯ ಪಡೆದಾರ. ಓಕೆ, ಚತುರ್ಥಿ ವಿಭಕ್ತಿ ಪ್ರತ್ಯಯದಲ್ಲಿರುವಂತಹ ಕಾರಕಾರ್ಥಕ ಯಾವುದು? ಚತುರ್ಥಿ ಸಮನಾರ್ಥಕ ಪದಗಳು ಆಡ್ ಮಾಡ್ತೇನ್ರಿ. ಡೈಲಿ ನಾಲ್ಕು ಐದು ಅಂತೂ ಇದ್ದೇ ಇರ್ತಾವ. ಓಕೆ ನೋಡ್ರಿ, ಚತುರ್ಥಿ ಪ್ರತ್ಯಯದಲ್ಲಿರುವಂತ ಕಾರಕಾರ್ಥಕ ಸಂಪ್ರದಾನ, ಇದರ ಅರ್ಥನೂ ಕೂಡ ಕೇಳ್ತಾನೆ, ನೆನ್ಪಿಟ್ಕೊಳ್ರಿ. ಕೊಡುವಿಕೆ, ಕೊಡುವಿಕೆ, ಸಂಪ್ರದಾನ ಅಂದ್ರೆ ಕೊಡುವಿಕೆ. ಗೆ, ಇಗೆ, ಕೆ, ಅಕ್ಕೆ, ಹಿಂಗ ನಾಲ್ಕು ಪ್ರತ್ಯಯಗಳನ್ನ ನಾವು ಇದ್ರೊಳಗೆ ನೋಡ್ತಾ ಬರ್ತೀವಿ. ಲಾಸ್ಟ್ ಟೈಮ್ ಮನ್ ವಿಯೋಗ ಇದನ್ನ ಕೇಳಿದ್ದ, ಎಷ್ಟು ಪ್ರತ್ಯಯಗಳು ಬರ್ತಾವ ಅಂತೇಳಿ. ಕರ್ಣಾರ್ಥ ಅಂತಂದ್ರ ತೃತೀಯ ವಿಭಕ್ತಿಲಿ ಕಂಡು ಬರುತ್ತೆ. ಕರ್ಣ ಅಂತಂದ್ರ ಸಾಧನ. ಕರ್ಮ ಅಂತಂದ್ರ ದ್ವಿತೀಯ ವಿಭಕ್ತಿಲಿ ಕಂಡು ಬರುತ್ತೆ. ಓಕೆ, ದ್ವಿತೀಯ.
ಕರ್ತೃರ್ಥ ಅಂತಂದ್ರ ಕರ್ತೃ ಪ್ರಥಮ ವಿಭಕ್ತಿಲಿ ಕಂಡು ಬರುತ್ತೆ. ಓಕೆ, ಇವುಗಳ ಬಗ್ಗೆ ಗೊತ್ತಿರ್ಲಿ ಸ್ನೇಹಿತರೆ, ಕೇಳ್ತಿರ್ತಾನೆ. ಬಟ್ಟಲಾಕಾರ ಇದನ್ನ ಬಿಡಿಸಿ ಬರೆದಾಗ ಏನಾಗತ್ರಿಪ್ಪ? ಬಟ್ಟಲಾಕಾರ. ಹಾ, ಕನ್ನಡದಲ್ಲಿ ಇರುವಂತ ವಿಭಕ್ತಿಗಳ ಸಂಖ್ಯೆ ಏಳು. ಇದು ಯಾವಾಗ್ಲೂ ತಲೆಗಿಟ್ಕೊಳ್ರಿ. ಹೊಸಗನ್ನಡ ಒಂದು ವ್ಯಾಕರಣ ಪ್ರಕಾರ ಏಳು ವಿಭಕ್ತಿಗಳು. ಕಾರಕಗಳು ಕೇಳಿದರೆ ಆರಾಗಿರ್ತಾವ. ಸಂಬಂಧ ಕಾರಕರ್ತಕ ಪ್ರತ್ಯೇಕ ಅಂತ ಭಾವಿಸಬಾರ್ದು ನಾವು. ಬಟ್ಟಲು ಅದಿಕ್ ಆಕಾರ ಎಲ್ರು ಆಲ್ಮೋಸ್ಟ್ ಬಿ ಕೊಡಕತ್ತೀರಿ, ನಿಮ್ ಸರಿಯಾದ ಉತ್ತರ ಇದೆ. ಬಟ್ಟಲು ಬಂದಾಗ ಪೂರ್ವ ಪದದ ಕೊನೆಗೆ ಉ, ಆಕಾರ ಬಂದಾಗ ಆ, ಸಂಧಿ ಪದಕ್ಕೂ ಆನೆ ಬಂತು. ಪೂರ್ವ ಪದದ ಕೊನೆಯಲ್ಲಿರುವಂತ ಉಕಾರ ಲೋಪವಾಗಿ ಉತ್ತರ ಪದದ ಆದಿಲಿರುವಂತ ಸ್ವರನೆ ಬಂದಿದ್ರಿಂದ ಇದನ್ನ ನೀವು ಊಕಾರ ಲೋಪ ಸಂಧಿ ಕರೀರಿ. ಊಕಾರ ಲೋಪ ಸಂಧಿ ಅಥವಾ ಕೇವಲ ಲೋಪ ಸಂಧಿ ಎರಡು ಕೂಡ ಕರಿತೀರಿ. ಸರಿ, ನೆಕ್ಸ್ಟ್ ಮುಂದಿನ ಗಮನಿಸ್ಕೊಳ್ರಿ. ಕ್ರಿಯಾಪದದಲ್ಲಿ ಎಷ್ಟು ವಿಧಗಳಿದಾವ್ರಿಪ್ಪ? ನಾಲ್ಕು, ಐದು, ಆರು, ಮೂರು. ಹಂಗಾರೆ ಕ್ರಿಯಾಪದದಲ್ಲಿರುವಂತಹ ವಿಧಗಳ ಸಂಖ್ಯೆ ಎಷ್ಟು? ಯಾರೆಲ್ಲ ಚಾನಲ್ಗೆ ಹೊಸಬರಿದ್ರೆ ಕೆಳಗಡೆ ಇರುವಂತ ರೆಡ್ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ. ಓಕೆ, ಸೊ ಅಂದಾಗ ನಾನು ಯಾವಾಗಲೇ ಹೊಸ ವಿಡಿಯೋ ಕ್ಲಾಸಸ್ ಹಾಕಿದಾಗ ನಿಮ್ಗೆ ನೋಟಿಫಿಕೇಶನ್ ಬರ್ತವೆ. ಸ್ಪರ್ಧಾ ಕನಸು ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಂಡು ಅಲ್ಲಿ ಫ್ರೀ ಅಂಡ್ ಪ್ಲಸ್ ತರಗತಿಗಳನ್ನು ಗಮನಿಸ್ಕೋಬಹುದು. ಸುಮಾರು ಜನ ಡಿ ಕೊಡಕತ್ತೀರಿ, ಕೆಲವರು ಸಿ ಕೊಡಕತ್ತೀರಿ. ಮೂರೇ ಅಲ್ವಾ? ಯಾವ್ಯಾವ್ದು? ಒಂದು ಸಂಪೂರ್ಣ ಅಥವಾ ಸಾಮಾನ್ಯ ಕ್ರಿಯಾಪದ, ಎರಡನೇದಾಗಿ ಸಂಯುಕ್ತ ಕ್ರಿಯಾಪದ, ಮೂರನೇದಾಗಿ ಸಾಪೇಕ್ಷ ಕ್ರಿಯಾಪದ. ಸಾಪೇಕ್ಷ ಕ್ರಿಯಾಪದವಾಗಿ ಎಷ್ಟು ವಿಧ ಅದಾವ್ರಿ ಹಂಗಾರ? ಸಾಪೇಕ್ಷ ಕ್ರಿಯಾಪದವಾಗಿ ಎಷ್ಟು ವಿಧ ಅದಾವು? ಸಾಪೇಕ್ಷ ಕ್ರಿಯಾಪದವಾಗಿ ಎಷ್ಟು ವಿಧ ಅದಾವು? ಸಾಪೇಕ್ಷದೊಳಗೆ ಎಷ್ಟು ವಿಧ ಅದಾವು ಕೇಳಿದ್ರೆ ಐದು ವಿಧ ಅದಾವು. ಯಾವುದು? ವರ್ತಮಾನ ನ್ಯೂನ, ಒಂದೇದು, ಎರಡನೇದಾಗಿ ಭೂತ ನ್ಯೂನ, ಮೂರನೇದಾಗಿ ಆ ನಿಷೇಧ ನ್ಯೂನ, ನಾಲ್ಕನೇದಾಗಿ ಪಕ್ಷಾರ್ಥ ನ್ಯೂನ, ಐದನೇದಾಗಿ ಭಾವಾರ್ಥ ನ್ಯೂನ. ಹಿಂಗೆ ಐದು ರೀತಿಯಾಗಿರುವಂತಹ ನ್ಯೂನ ಅಥವಾ ಸಾಪೇಕ್ಷ ಕ್ರಿಯಾಪದಗಳನ್ನ ನೀವು ಕಾಣ್ತೀರಿ. ಸಾಪೇಕ್ಷ ಕ್ರಿಯಾಪದಗಳು ಅಪೂರ್ಣಗೊಂಡ ಕ್ರಿಯಾಪದಗಳಾಗಿರ್ತವ. ಇವುಗಳು ತಮ್ಮ ಅರ್ಥ ಪೂರ್ತಿಗಾಗಿ ಬೇರೊಂದು ಕ್ರಿಯಾಪದವನ್ನು ಬಯಸ್ತಾವ್ರಿ. ಉದಾಹರಣೆಗೆ, ಅವನು ಕೆಲಸ ಮಾಡುತ್ತ ಉಂಡನು. ನೋಡ್ರಿ, ಇಲ್ಲಿ ಮಾಡುತ್ತಾ ಅನ್ನೋದೊಂದು ಕ್ರಿಯಾಪದ, ಬಟ್ ಅದು ಪೂರ್ಣಗೊಂಡಿಲ್ಲ. ಅವನು ಕೆಲಸ ಮಾಡುತ್ತಾ ಇಷ್ಟ ಹೇಳ್ಬಿಟ್ರೆ ಅರ್ಥ ಪೂರ್ತಿ ಆಗತ್ತಾ? ವಾಕ್ಯ ಪೂರ್ತಿ ಆಗತ್ತಾ? ಆಗುದಿಲ್ಲ. ಈ ಅಪೂರ್ಣಗೊಂಡ ಕ್ರಿಯಾಪದ ತನ್ನ ಅರ್ಥ ಪೂರ್ತಿಗಾಗಿ ಮತ್ತೊಂದು ಕ್ರಿಯಾಪದವನ್ನು ಬಯಸ್ತಾ ಇದೆ. ಉಂಡನು ಅನ್ನೋದು ಪೂರ್ಣ ಕ್ರಿಯಾಪದ. ಹೀಗೆ ಯಾವ ಕ್ರಿಯಾಪದಗಳು ಅಪೂರ್ಣಗೊಂಡಿದ್ದು ತಮ್ಮ ಅರ್ಥವನ್ನ ಪೂರೈಸ್ಲಿಕ್ಕೆ ಮತ್ತೊಂದು ಕ್ರಿಯಾಪದವನ್ನ ಬಯಸ್ತಾವಲ್ವಾ, ಅಂತ ಅಪೂರ್ಣಗೊಂಡ ಕ್ರಿಯಾಪದಗಳನ್ನೇ ನೀವು ಸಾಪೇಕ್ಷ ಕ್ರಿಯಾಪದಗಳು ಅಂತ ಕರಿಬೇಕು. ಸಾಪೇಕ್ಷ ಕ್ರಿಯಾಪದಗಳು. ಇದ್ರ ಮೇಲೂ ಕ್ವಶನ್ಸ್ ಆಗ್ಯಾವ್ರಿ ಗ್ರೂಪ್ ಸಿಗಳೆಲ್ಲ, ಇಂಪಾರ್ಟೆಂಟ್ ಗಮನಿಸ್ಕೊಳ್ರಿ. ಬೊಪ್ಪ ಈ ಶಬ್ದದ ಅರ್ಥ ಏನ್ರಿ? ಬೊಪ್ಪ, ಬೊಪ್ಪ. ಲೋಕಾಪುರವರು ಊಟ ಮಾಡುತ್ತಾ ತರಗತಿ ಕೇಳಿದ್ರು, ವೆರಿ ಗುಡ್ ರೀ. ಹಂಗಾರೆ ನಾವು ಊಟ ಮಾಡುತ್ತಾ ಊಟ ಮಾಡ್ಬೇಕಾಗದ ತರಗತಿ ಮುಗಿಸೋಣ. ಬೆಟಲ್ ನಮಸ್ಕಾರ. ಬೊಪ್ಪ ತಂದೆ, ತಂದೆ, ದಂತೆ. ಓಕೆ ಬಿಟ್ಟಲ್ ನಮಸ್ಕಾರ. ಗಣಪತಿ ಮೊಪ್ಪ ಮೋರಯ್ಯ, ಒಂದರ್ಥ ತಂದೆ ಇನ್ನೊಂದರ್ಥ ಅಜ್ಜ ಕೂಡ ಆಗ್ತದ, ಗೊತ್ತಿರ್ಲಿ. ಇದೊಂದು ಪ್ರಶ್ನೆ ಗಮನಿಸ್ಕೊಡ್ರಿ. ಊಟ ಮಾಡುತ್ತಾ ಪಾಠ ಮಾಡೋದಾ? ಸರಿ ಬರಂಗಿಲ್ರಿ. ಕೆಲವರು ನಿದ್ದೆ ಮಾಡುತ್ತಾ ತರಗತಿ ಕೇಳಾಕತ್ತಾರಂತ. ಎಸ್, ಇವರು ತಮ್ಮ ಸಿನಿಮಾಯಾನ ಕೃತಿಗಾಗಿ ರಾಷ್ಟ್ರಪತಿಗಳ ಸ್ವರ್ಣ ಕಮಲ ಪ್ರಶಸ್ತಿ ಪಡೆದ ಪ್ರತಿಭಾವಂತರು. ಮೂರನೇ ತಪ್ಪಾಗದ. ಪ್ರತಿಭಾವಂತ ಭಕಾರ ಮಹಾಪ್ರಾಣಾಕ್ಷರ ಆಗ್ಬೇಕಾಗಿತ್ತು, ಅಲ್ಪ ಪ್ರಾಣ ಇದ್ದಾಗಿತ್ತು. ಸರಿ, ನೆಕ್ಸ್ಟ್ ಕ್ವಶನ್ ಇಲ್ಲಿ ಬನ್ರಿ. ಯಾವ ಭಾಗದಲ್ಲಿ ತಪ್ಪಿದೆ ತಪ್ಪಿಲ್ಲ ಅಂದ್ರೆ ಡಿ ಕೊಡ್ತೀರಾ? ಉತ್ತರ ಏನ್ರಿ? ಅದೃಷ್ಟ ದುರಾದೃಷ್ಟಗಳ ಏರಿಳಿತವು ಮನುಷ್ಯನ ಬದುಕಿನಲ್ಲಿ ಸರ್ವೇ ಸಾಮಾನ್ಯ, ಯಾವುದು ಏನಂದ್ರೆ ಶಾಶ್ವತ ಅಲ್ಲ. ಆ ದುರಾದೃಷ್ಟ ಬಂದದ ಅಂತೇಳಿ ತಲೆ ಹೊತ್ತು ಕುತ್ಕೊಂಬಾರ್ದು. ಹಾ, ತಲೆ ಮೇಲೆ ಕೈ ಹೊತ್ಕೊಂಡು ಮುಂದೆ ಅದೃಷ್ಟ ಕಾದೇ ಕಾದಿರ್ತತಿ, ಅದಕ್ಕೆ ನಾವು ಪ್ರಯತ್ನಿಸ್ಬೇಕು. ಆಮೇಲೆ ಏನಂತಂದ್ರ ಇವು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂಗೆ, ಅದೃಷ್ಟ ದುರಾದೃಷ್ಟ, ಸೋಲು ಗೆಲುವು ಇವೆಲ್ಲವುಗಳು. ಸೊ ಸೋತಾದ್ಮೇಲೆ ಗೆದ್ದೆ ಗೆಲ್ತೀರಿ, ಅದು ಗೊತ್ತಿರ್ಲಿ. ಸೊ ಸರ್ವೇ ಸಾಮಾನ್ಯ, ದೀರ್ಘ ಬರ್ಬೇಕಾಗಿತ್ತು, ಇದು ತಪ್ಪಾಗೈತಿ. ಹ್ಮ್ ಸರಿ, ಮತ್ತೆ ನಾವೇನಪ್ಪಾ ಅಂದ್ರೆ ಮುಂದಿನ ತರಗತಿಯಲ್ಲಿ ಭೇಟಿ ಆಗೋಣ. ನೋಡ್ರಿ, ಜೀವನದಲ್ಲಿ ಕಷ್ಟ ಬಂದಾಗ ಕುಗ್ಬಾರ್ದಂತ, ಸುಖ ಬಂದಾಗ ಬಹಳ ಹಿಗ್ಬಾರ್ದಂತ, ಎರಡು ಕೂಡ ಸರಿ ಸಮಾನದಲ್ಲಿ ನಾವು ಗಮನಿಸ್ಕೋಬೇಕಂತ. ಸೊ ಅಯ್ಯೋ ಈ ಕಷ್ಟ ಬಂದದ ಅಂತ ಅನ್ಕೊಂಡ್ರ ಅದ್ರ ನಂತರದಲ್ಲೇ ಸುಖ ಐತಿ, ಅದಕ್ಕಾಗಿ ನಾವೇನಪ್ಪಾ ಅಂದ್ರೆ ಕಾಯ್ಬೇಕಾಗದ. ಜೀವನದೊಳಗ ಆಗ್ಲಿ ಈ ಜಗತ್ತಿನೊಳಗಾಗ್ಲಿ ಯಾವುದೇ ವಸ್ತುಗಳು ಏನ ಇದಾಗ್ಬೇಕು ಅಂದ್ರ ಅವುಗಳಿಗೆ ಅವುಗಳದೇ ಆಗಿರುವಂತ ಸಮಯ ಇರುತ್ತೆ, ಅದು ಬರ್ಬೇಕಾಗ್ತತಿ. ಆ ಸಮಯ ಬರೋ ಮಟ್ಟ ನಾವು ಒಂಚೂರು ತಾಳ್ಮೆಯಿಂದ ಕಾಯ್ಬೇಕು. ಹಂಗ ಅನ್ಕೊಂಡ್ ನಾವು ಕೈ ಕಟ್ಟಿ ಕುಳಿತ್ರ ಏನು ಬರಂಗಿಲ್ಲ. ಅದಕ್ಕ ಪ್ರಯತ್ನ ಮಾತ್ರ ಬಿಡಬಾರ್ದು.
ಸೊ ಪ್ರಯತ್ನವೇ ಏನಪ್ಪಾ ಅಂದ್ರ ಪ್ರತಿಫಲಕ್ಕೆ ದಾರಿ ಮಾಡಿಕೊಟ್ಟೆ ಕೊಡುತ್ತೆ. ಪ್ರಾಮಾಣಿಕ ಪ್ರಯತ್ನ ನಿಮ್ದಾಗಿರ್ಲಿ, ಪ್ರತಿಫಲ ಖಂಡಿತವಾಗಿ ನಿಮ್ಗೆ ಸಿಗತ್ತೆ. Thank you ರೀ ಎಲ್ರಿಗೂ. ಹ್ಮ್ ಧನ್ಯವಾದ. ಮತ್ ಭೇಟಿಯಾಗೋಣ. ಯಾರು ಹೊಸಬ್ರಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ಪರ್ಧಾ ಕನಸು ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡು ತರಗತಿಗಳನ್ನು ವೀಕ್ಷಿಸ್ಬೋದು. ನಿಮಗೆ ಎಲ್ಲಾ ತರಗತಿಗಳು, ಕೋರ್ಸಸ್ಗಳು ಇಲ್ಲಿ ಉಪಲಬ್ಧವಿದಾವ. ಇದರ ಪ್ರಯೋಜನ ಪಡೀರಿ. Thank you, ಧನ್ಯವಾದ ಸ್ನೇಹಿತರೆ.